ಮಗ ಹೇಗಿದ್ದೀರಾ? ನಾನು ನಿಮ್ಮ ರವಿ, ನೀವು ನೋಡ್ತಾ ಇದ್ದೀರಾ ravivlogsnelamangala. ಗುರು, R C B versus ಇವತ್ತು ಜಿ ಟಿ ಗುರು. ಏನು ಗುರು, ಆರ್ ಸಿ ಬಿ ಹೊಸ ಅಧ್ಯಾಯ ಇದೇನಾ ಗುರು? ಹೌದು ಗುರು, ಆರ್ ಸಿ ಬಿ ಹೊಸ ಅಧ್ಯಾಯ ಇದೆ. R C B super fielding ಇದೇನಾ ಗುರು? ಇವತ್ತು ಆರ್ ಸಿ ಬಿ ಫೀಲ್ಡಿಂಗ್ ಇದೆ ಗುರು, ಭರ್ಜರಿ ಫೀಲ್ಡಿಂಗ್. ಆರ್ ಸಿ ಬಿ ಹೊಸ ಬ್ಯಾಟಿಂಗ್ ಲೈನಪ್ ಇದೇನಾ ಗುರು? ಹೌದು ಗುರು, ಇದೆ ಗುರು. ಇವತ್ತು R C B batting lineup ಗುರು. R C B bowling impact ಇದೇನಾ ಗುರು? ಹೌದು ಗುರು, R C B bowling impact ಇವತ್ತೇ ಗುರು, ಪ್ರತಿಯೊಂದು ಇವತ್ತೇ ಆಗಿರೋದು. ಆರ್ ಸಿ ಬಿ ಎಂಥ ಮ್ಯಾಚ್ ಆಡಿದಾರೆ ಗುರು ಇವತ್ತು. ಆರ್ ಸಿ ಬಿ ಅಂದರೆ ಆರ್ ಸಿ ಬಿ ಅಷ್ಟೇ. ಏನು ಗುರು, ಪ್ರೀವಿಯಸ್ ಮ್ಯಾಚಿಂದ ಈ ಮ್ಯಾಚ್ಗೆ ಅವರು ಕಮ್ ಬ್ಯಾಕ್ ಮಾಡಿರೋದು ಅಂತಂದರೆ ಭರ್ಜರಿ ಗುರು. ಇವತ್ತು ಎಂಥ ಮ್ಯಾಚ್ ಆಡಿದ್ದಾರೆ ಅಂತಂದರೆ ನಿಜ ಲಿಟ್ರಲಿ will Jack ಅಂತೂ ಆಟ ಆಡಿಸ್ಬಿಟ್ಟಿದ್ದಾರೆ. ನಮ್ಮ ವಿರಾಟ್ ಕೊಹ್ಲಿ ಅವರಂತೂ ನೆಕ್ಸ್ಟ್ ಲೆವೆಲ್ ಆಗಿ ಆಡಿದ್ದಾರೆ ಅವರು. ಮಾತಾಡೋಣ, ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ತೀನಿ. ಅಂದರೆ ನಮ್ಮ ಬೌಲಿಂಗ್ ಏನು ಅಂತಂದರೆ ಆರ್ ಸಿ ಬಿ ಇವತ್ತು ಭರ್ಜರಿ ಬೌಲಿಂಗ್ ಗುರು. ಎಂಥ ಇಂಪ್ಯಾಕ್ಟ್ ಮಾಡಿದ್ದಾರೆ ಅಂದರೆ ಲಿಟ್ರಲಿ ನಮ್ಮ ಪವರ್ ಪ್ಲೇಲಿ ನಲವತ್ತೆರಡು ರನ್, ಒಂದು ವಿಕೆಟು, ಮೇಜರ್ ವಿಕೆಟ್ ತೊಗೊಂಡು ಎಂಥ ಪವರ್ ಪ್ಲೇ ಬೌಲಿಂಗ್ ಮಾಡಿದ್ದಾರೆ ಅಂದರೆ ನಮ್ಮ ಆರ್ ಸಿ ಬಿ ಅವರು ಇವತ್ತು ಬರೀ ಬೌಲಿಂಗ್ ಎಲ್ಲ ಗುರು, ಫೀಲ್ಡಿಂಗಲ್ಲೂ ಸಖತ್ತಾಗಿ ಮಾಡಿದ್ದಾರೆ. ಮತ್ತು ಬ್ಯಾಟಿಂಗ್ ಭರ್ಜರಿ, ಅದ್ರ ಬಗ್ಗೆ ಮಾತಾಡೋ ಎರಡನೇ ಮಾತೇ ಇಲ್ಲ. ಯಾಕಂತಂದರೆ ಇವತ್ತು ಜಿ ಟಿಲಿ ರಣರಂಗನೇ ಸೃಷ್ಟಿ ಮಾಡಿಬಿಟ್ಟಿದ್ದಾರೆ. ಹೆಂಗೆ ಅಂತ ನೀವು ನೋಡಿದ್ರೆ ಆಲ್ರೆಡಿ ಹದಿನಾರು ಓವರ್ಗೆ ಹೊಡೆದು ಬಿಸಾಕಿದ್ರೆ ಅವ್ರು ಕೊಟ್ಟಿರೋ ಇನ್ನೂರ ರನ್ನು ಅಂತಂದರೆ ಜಸ್ಟ್ ಇಮ್ಯಾಜಿನ್ ಮಾಡಿ ಯಾವ ಮಟ್ಟಕ್ಕೆ ನಮ್ಮ ಆರ್ ಸಿ ಬಿ ಅವರು ಬ್ಯಾಟಿಂಗ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಅದರಲ್ಲೂ ನಮ್ಮ ವಿರಾಟ್ ಕೊಹ್ಲಿ ಮತ್ತು ಫಾಫ್ ಓಪನಿಂಗ್ ಬಂದರು. ವಿರಾಟ್ ಕೊಹ್ಲಿ ಅವರು ವಿಶ್ವ ರೂಪನೇ ತೋರಿಸಿದ್ದಾರೆ ಅಂತ ಹೇಳ್ಬೋದು. ಫಾಫ್ ಏನಂತ ಪರ್ಫಾರ್ಮ್ ಮಾಡೋಕ್ಕಾಗದೇ ಇದ್ರೆ ಒಂದು ಕ್ಯಾಮಿಯೋ ಕಂಟ್ರೋ ಕ್ಯಾಮಿಯೋ ಮಾಡಿ ಹೋಗಿದ್ದಾರೆ ಇಪ್ಪತ್ನಾಲ್ಕರ ನೋಡೋದು. ಇನ್ನು ನೆಕ್ಸ್ಟ್ ಬಂದರೆ ನೋಡಿ ನಮ್ಮ will Jack. ಏನು ಗುರು, ಇಲ್ಲ ಗುರು, ಅವರು ಪವರ್ ಪ್ಲೇಲಿ ಸ್ವಲ್ಪ ಒದ್ದಾಡಿದ್ರು, ಇಲ್ಲ ಅಂತಲ್ಲ. ಸೊ ರನ್ ಬಂತು, ಬಟ್ ಸ್ವಲ್ಪ ಮಿಡ್ಲ್ ಆರ್ಡರ್ಲೆಲ್ಲ ಸ್ವಲ್ಪ ಒದ್ದಾಡಿದ್ರು. ಬಟ್ ಆದ್ರೂ ಇವತ್ತು ಎಂಥ ಪರ್ಫಾರ್ಮ್ ಮಾಡಿದ್ದಾರೆ ಅಂದರೆ ವಿರಾಟ್ ಕೊಹ್ಲಿ ಮತ್ತು ನಮ್ಮ will Jack ಅವರು, ಅದು ಒಂದೇ ವಿಕೆಟ್ಗೆ ಆರ್ ಸಿ ಬಿ ಹೊಸ ಅಧ್ಯಾಯ ಅಂದರೆ ಇದೆ ಗುರು. ಸೀರಿಯಸ್ಲಿ ಆರ್ ಸಿ ಬಿ ಹೊಸ ಅಧ್ಯಾಯ ಅಂದರೆ ಇದೆ. ತುಂಬ ಜನ ಮಾತಾಡ್ತಾ ಇದ್ರ ಗುರು, ಇವಾಗ ಗೆದ್ದೇನು ಮಾಡ್ತಿದ್ರ ಗುರು, ಮೊದಲಿಂದ ಗೆಲ್ಲಬೇಕಾಗುತ್ತೆ, ವೆಯ್ಟ್ ಮಾಡಿ ಗುರು, ಈ ಥರ ಹೊಡೆದ್ರೆ ರನ್ ರೇಟಲ್ಲಿ ಒಂದು ಸ್ವಲ್ಪ ಮುಂದೆ ಬರ್ಬೋದು ಅನ್ನೋ ಒಂದು ಕಾನ್ಫಿಡೆನ್ಸ್ ಆರ್ ಸಿ ಬಿ ಅಭಿಮಾನಿಯ ಒಳಗಡೆ ಒಂಚೂರು ಅದ್ರ ಇರ್ತದಲ್ಲ, ಸೊ ಅದಕ್ಕೋಸ್ಕರ ಆದ್ರೂ ಹೇಳ್ತಿದ್ದೀವಿ ಇವತ್ತು R C B next level perform ಮಾಡಿದರೆ. ಇದನ್ನ ನೋಡಿ ನಮ್ಮ ನೆಕ್ಸ್ಟ್ ಅವ್ರು ಬ ಆಡೋರು ಅವ್ರ ಮೇಲೆ ಸ್ವಲ್ಪ ಭಯ ಇರಬೇಕು, ಆ ಭಯ ತರಿಸ್ಬೇಕು ಅಂತಲೇ ಇವತ್ತು ಆರ್ ಸಿ ಬಿ ಈ ಥರ ಪರ್ಫಾರ್ಮ್ ಮಾಡಿರೋದು ಕೂಡ. ಇನ್ನು ನಮ್ಮ ಕಡೆ ನಮ್ಮ ವಿರಾಟ್ ಕೊಹ್ಲಿ ಅವರು ಎಂಥ ಪರ್ಫಾರ್ಮ್ ಮಾಡಿದ್ದಾರೆ ಅಂದರೆ ಇವತ್ತು ಎಪ್ಪತ್ತು run, six four six four ಮೂರು ಸಿಕ್ಸು. ಅದರಲ್ಲಿ ನೆಕ್ಸ್ಟು ನಮ್ಮ ಮಾತಾಡೋಂಗೆ ಇಲ್ಲ, ನಿಜ ಹೇಳಬೇಕು ಅಂದರೆ ಜಸ್ಟ್ ಇನ್ಸಿಡೆಂಟ್ ಇವಾಗ. ಯಾಕೆಂದರೆ ಹದಿನಾರು ಹದಿನಾಲ್ಕನೇ ಓವರು ಆ ಮಟ್ಟ ಕೊಡಿದ್ರ, ಹದಿನೈದನೇ ಓವರು ನಾನು ಹಿಂಗೆ ಆಚೆ ಹೋಗಿ ಬಂದ್ಬಿಟ್ಟು ಹೊಡೆದ್ರು ಹೊಡೆದ್ರು ಗುರು, ಹಿಂಗೆ ಆಚೆ ಹೋಗಿ ಬಂದಿದ್ದೆ, ಅಲ್ಲಿಗೆ ಒಂದು ರೇಂಜಿಗಿತ್ತು ಸ್ಕೋರು. ಬಂದು ನೋಡ್ತೀನಿ ಒಳಗಡೆ ಹಿಂಗೆ ಹೋಗಿ ಹಿಂಗೆ ಬರೋ ಅಷ್ಟೊತ್ತಿಗೆ already match win. Will Jack ಅಲ್ಲಿ ರುಬ್ಬು ಬಿಸಾಕ್ತಾ ಇದ್ದಾರೆ. ಅದರಲ್ಲೂ ಹದಿನೈದು ಹದಿನಾರನೇ ಓವರು ಮೋಹಿತ್ ಶರ್ಮಾ ಮತ್ತು ರಶೀದ್ ಖಾನ್ ಹೊಡೆದ್ರು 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 ಜಸ್ಟ್ ಇಮ್ಯಾಜಿನು ಮಾಡೋಕ್ಕಾಗಿರಲಿಲ್ಲ, ಆ ಮಟ್ಟಕ್ಕೆ ಹೊಡೆದ್ಬಿಟ್ಟು ಮ್ಯಾಚ್ನ ಫೈನಲ್ ಆಗಿ ವಿನ್ ಮಾಡಿಸಿದ್ದಾರೆ ಗುರು. ಎಂಥ ಮ್ಯಾಚ್ ಇವತ್ತು ವಿನ್ ಆಗಿದೆ ಅಂತಂದರೆ ನಿಜ ಇವತ್ತು ಯಾರು ಊಹೆನೂ ಮಾಡಿರಲ್ಲ ಈ ಮಾರ್ಜಿನಲ್ಲಿ ನಮ್ಮ ಆರ್ ಸಿ ಬಿ ಗೆಲ್ತಾರೆ ಅಂದ್ಬಿಟ್ಟು. ನಮ್ಮ will Jacks ಅವರ ಸ್ಟ್ರೈಕ್ ರೇಟ್ ನೀವು ನೋಡಿದ್ರೆ ಗುರು ಟೂ ಫಾರ್ಟಿ ಫೋರ್ ಲಿಟ್ರಲಿ ಭಯಂಕರ. ಟೂ ಫಾರ್ಟಿ ಫೋರ್ ಸ್ಟ್ರೈಕ್ ಅಂದರೆ ತಮಾಷೆ ಮತ್ತೆ ಗುರು. ಅದು ಬೇರೆ ಇವತ್ತಿನ ಸೆಂಚುರಿ ಕೂಡ ನಮ್ಮ will Jacks ಕಡೆಯಿಂದ ಆಡಾಗಿದೆ. ಅದು ಫಾಸ್ಟ್ ಸೆಕೆಂಡ್ ಫಾಸ್ಟೆಸ್ಟ್ ಸೆಂಚುರಿ ಕೂಡ ನಮ್ಮ will Jacks ಕಡೆಯಿಂದ ಆಡಾಗಿದೆ. ನಾವು ಅಂದರೆ R C R C B ಅಭಿಮಾನಿಯಾಗಿ ಇವತ್ತು ಆ ಖುಷಿನ ಎಕ್ಸ್ಪ್ರೆಸ್ ಮಾಡೋಕ್ಕಾಗಿಲ್ಲ, ಅಷ್ಟು ಖುಷಿಯಾಗಿದೆ ನಾನಂತೂ. ಹೋಪ್ಫುಲ್ ನೀವು ಸಖತ್ ಖುಷಿಯಾಗಿ ಎಂಜಾಯ್ ಮಾಡ್ತಾ ಇದ್ದೀರಾ ಈ ಮ್ಯಾಚು ಅಂತ ಅನ್ಕೊಂತೀನಿ. ಇನ್ನು ನಮ್ಮ ಜಿ ಜಿ ಟಿ ಅವ್ರ ಕಡೆನೂ ಅಂತ ಪರ್ಫಾರ್ಮ್ ಬಂದಿದೆ ಗುರು, ಇಲ್ಲ ಅಂತಲ್ಲ. ಅವ್ರ ಕಡೆಯಿಂದನೂ ಸಹ ಪರ್ಫಾರ್ಮ್ ಮಾಡೋಕ್ಕಾಗದಿದ್ರೆ ಗಿಲ್ಲು ಸಹ ಪರ್ಫಾರ್ಮ್ ಮಾಡೋಕ್ಕಾಗಲ್ಲ. ಸಾಯಿ ಸುದರ್ಶನ್ ಒಂದು ಒಳ್ಳೆ ಪರ್ಫಾರ್ಮ್ ಕೊಟ್ಟಿದ್ದಾರೆ, ಮತ್ತು ಶಾರುಖ್ ಖಾನ್ ಅವರಿಬ್ಬರು ಒಂದು ಒಳ್ಳೆ ಪಾರ್ಟ್ನರ್ಶಿಪ್ ಕೊಟ್ಟಿದ್ದಾರೆ ಅಂತಲೂ ಹೇಳ್ಬೋದು. ಇಷ್ಟು ಸ್ಕೋರ್ ಆಗೋಕೆ ಅವರಿಬ್ಬರು ಅವರಿಬ್ಬರ ಕಾಂಟ್ರಿಬ್ಯೂಷನ್ ಒಂದು ಸಖತ್ತಾಗಿ ಇಂಪ್ಯಾಕ್ಟ್ ಆಗಿದೆ ಅಂತಲೇ ಹೇಳ್ಬೋದು. ಮಿಲ್ಲರು ಲಾಸ್ಟ್ ಬಂದರೆ ಟ್ವೆಂಟಿ ಸಿಕ್ಸ್ ಅವರು ಒಂದು ಕ್ಯಾಮಿಯೋ ಮಾಡಿದ್ದಾರೆ. ಬಟ್ ನಮ್ಮ ಇವತ್ತು ಆರ್ ಸಿ ಬಿ ಗುರು ಫೈನಲ್ ಆಗಿ ಆರ್ ಸಿ ಬಿ ಅಷ್ಟೇ, ಇನ್ನೇನು ಮಾತಾಡೋಕ್ಕಾಗಲ್ಲ. ಅಹಮದಾಬಾದ್ ಸ್ಟೇಡಿಯಮಲ್ಲಿ ಎಲ್ಲರನ್ನೂ ಒಂದು ನಿಮಿಷ ಒಬ್ಬಾ ಅಂತ ಬಾಯಿ ಮೇಲೆ ಬೆರಳಿಕೋ ಥರ ಮಾಡಿಬಿಟ್ರೆ ಇವತ್ತು ನಮ್ಮ ಆರ್ ಸಿ ಬಿ ಅವರು. ಅದೊಂದು ಇವತ್ತು ಖುಷಿ ಗುರು. ಇವತ್ತು ಇನ್ನೊಂದ್ಸತಿ ಮಸ್ತಾಗಿ ನಿದ್ದೆ ಮಾಡ್ಬೋದು ಇವತ್ತು ನೈಟಲ್ಲಿ. ಅವನ ಅಜ್ಜಿ ಆ ಥರ ಇದೆ ಮ್ಯಾಚ್ ಇವತ್ತು. ಅದು ಹದಿನಾರು ಓವರ್ಗೆ ರೀಟ್ರಲ್ಲಿ ಮಸ್ತಾಗಿ ಹೊಡೆದಿದ್ದಾರೆ. ಸೊ ಫೈನಲ್ ಆಗಿ ಇವತ್ತು ನಮ್ಮ ಆರ್ ಸಿ ಬಿ ಅವರು ವಿನ್ ಆಗಿದ್ದಾರೆ. ಹೋಪ್ಫುಲಿ ನೀವು ಈ ವಿಡಿಯೋನ ಎಂಜಾಯ್ ಮಾಡ್ತಿದ್ದೀರಾ ಅನ್ಕೊಂತೀನಿ. ನೆಕ್ಸ್ಟ್ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.